ನಾಳೆ ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ಖ್ಯಾತ ಮೂತ್ರಕೋಶ ತಜ್ಞರಾದ ಡಾಕ್ಟರ್ ಭುವನೇಶ್ ಎನ್ ಆರಾಧ್ಯ ಸೇವೆಗೆ ಲಭ್ಯ. dandeli ನಗರದ ಹದಿನಾಲ್ಕನೇ ಬ್ಲಾಕ್ನಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ನಾಳೆ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಖ್ಯಾತ ಮೂತ್ರಕೋಶ ತಜ್ಞರಾದ ಡಾಕ್ಟರ್ ಭುವನೇಶ್ ಎನ್ ಆರಾಧ್ಯ ಸೇವೆಗೆ ಲಭ್ಯರಿರುತ್ತಾರೆ. ಹೊಟ್ಟೆ ಮುಖೇನ ಡಯಾಲಿಸಿಸ್, ಮೂತ್ರಪಿಂಡದ ಕಸಿ, ಸುನ್ನತಿ, ಶಸ್ತ್ರಚಿಕಿತ್ಸೆ ಮೂಲಕ ಕಿಡ್ನಿ ಸರ್ಜರಿ, ಮೂತ್ರ ಜನಕಾಂಗದ ಗ್ರಂಥಿ ತೆಗೆಯುವಿಕೆ, ಮೂತ್ರನಾಳ ಪುನಃಸ್ಥಾಪನೆ, ಅಮೂಲಾಗ್ರ ಸಿಸ್ಟೆಕ್ಟಮಿ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್, ಮೂತ್ರನಾಳಿಯ ಸರ್ಜರಿ, ಸಂಕೀರ್ಣ ಮೂತ್ರಪಿಂಡದ ಪುನಃ ನಿರ್ಮಾಣ ಮೊದಲಾದ ಆರೋಗ್ಯ ಸೇವೆಯನ್ನು ನೀಡಲಿದ್ದಾರೆ. dandeli ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಗ್ರಾಮದ ಸಾರ್ವಜನಿಕರು ಶೇಖರ್ ಆಸ್ಪತ್ರೆಗೆ ಆಗಮಿಸಿ ಡಾಕ್ಟರ್ ಭುವನೇಶ್ ಎನ್ ಆರಾಧ್ಯ ಅವರಿಂದ ಆರೋಗ್ಯ ಸೇವೆಯನ್ನು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ವಿನಂತಿಸಿದ್ದಾರೆ.